ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಸರಸ್ವತಿ ಪೂಜೆಯ ದಿನಾಂಕವನ್ನು ತಿಳಿಸ್ಕೊಡ್ತಾ ಇದ್ದೇನೆ, ಅದರ ಮಹತ್ವವನ್ನು ಸಹ ತಿಳಿಸ್ತಾ ಇದ್ದೇನೆ. ಬುದ್ಧಿವಂತಿಕೆ, ಸಂಗೀತ, ಕಲೆ, ವಿಜ್ಞಾನ, ತಂತ್ರಜ್ಞಾನದ ದೇವತೆಯಾದ ಸರಸ್ವತಿಯನ್ನು ನಾವು ತುಂಬ ವಿಶೇಷ ದಿನಗಳಲ್ಲಿ ನಾವು ಒಂದು ಪೂಜೆ ಮಾಡ್ತೇವೆ. ಅಂದರೆ ವರ್ಷದಲ್ಲಿ ನಮಗೆ ಎರಡು ಬಾರಿ ಸರಸ್ವತಿ ಪೂಜೆ ಬರುತ್ತೆ. ಒಮ್ಮೆ ವಸಂತ ಪಂಚಮಿಯಲ್ಲಿ, ಮತ್ತೊಮ್ಮೆ ನವರಾತ್ರಿಯಲ್ಲಿ ಬರುವಂಥ ಸರಸ್ವತಿ ಪೂಜೆ. ಈ ಒಂದು ಸರಸ್ವತಿ ಪೂಜೆಯಲ್ಲಿ ವಿಶೇಷವಾಗಿ ನೀವು ಮಕ್ಕಳಿಗೆ ಏನಾರು ಒಂದು ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಈ ಸಮಯದಲ್ಲಿ ಮಾಡಿಸ್ಬೋದು. ತುಂಬಾನೇ ವಿಶೇಷವಾದದ್ದು. ನೀವು ಶೃಂಗೇರಿಗೆ ಹೋಗ್ಬೋದು ಅಥವಾ ನೀವು ಇರುವಂಥ ದೇವಸ್ಥಾನಗಳಲ್ಲೇ ಈ ಒಂದು ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸುವುದು ಕೂಡ ತುಂಬಾನೇ ಒಳ್ಳೆಯದು. ಹಾಗೇನೆ ಇದನ್ನ ಮಕ್ಕಳಲ್ಲದೇನೆ ದೊಡ್ಡವರು ಸಹ ಈ ಒಂದು ಪೂಜೆ ಮಾಡಬೇಕಾಗುತ್ತದೆ. ಕಾರಣ ಏನಪ್ಪ ಅಂತಂದ್ರೆ, ನಮ್ಮಲ್ಲಿ ಒಂದು ಜ್ಞಾನೋದಯವಾಗಲು, ಅಜ್ಞಾನ, ಆಲಸ್ಯ ಇವೆಲ್ಲವನ್ನು ಹೋಗಲಾಡಿಸಿ ನಮ್ಮಲ್ಲಿ ಒಂದು ಬುದ್ಧಿವಂತಿಕೆ ಹೆಚ್ಚಾಗಿ ನಾವು ಮಾಡುವಂಥ ಕೆಲಸದಲ್ಲಿ ಯಶಸ್ಸು ಸಿಗ್ಲಿ ಅಂತೇಳಿ ನಾವು ಈ ಒಂದು ಸರಸ್ವತಿ ಪೂಜೆಯನ್ನು ಮಾಡ್ತೇವೆ. ಈ ಸರಸ್ವತಿ ಪೂಜೆ ಬಗ್ಗೆ ನಾನು ಇನ್ನೂ ನಿಮ್ಗೆ ಹೆಚ್ಚಿನ ಮಟ್ಟದಲ್ಲಿ ಹೇಳಬೇಕು ಅಂತಂದ್ರೆ, ಈ ಸರಸ್ವತಿ ಪೂಜೆಯನ್ನು ನಾವು ಮೂಲ ನಕ್ಷತ್ರದಿಂದ ಆಹ್ವಾನ ಮಾಡಿಕೊಂಡು ನಂತರದಲ್ಲಿ ನವಮಿವರೆಗೂ ಮಾಡ್ತೇವೆ. ಅಂದರೆ ಈ ಮೂಲ ನಕ್ಷತ್ರದಲ್ಲಿ ಆಹ್ವಾನ ಮಾಡ್ಕೊಳ್ಳುವಂಥದ್ದು ಏನಪ್ಪ ಅಂತಂದರೆ, ವಿಗ್ರಹ ರೂಪದಲ್ಲಿ ಅಥವಾ ಪುಸ್ತಕದ ರೂಪದಲ್ಲಿ ನಾವು ಆಹ್ವಾನ ಮಾಡಿಕೊಂಡು, ಅಂದರೆ ಈಗ ನಿಮ್ಮಲ್ಲಿ ವಿಗ್ರಹ ಇಲ್ಲ ಅಂತಂದರೆ ನೀವು ಒಂದು ರಂಗೋಲಿಯನ್ನು ಹಾಕಿ ರಂಗೋಲಿ ರಂಗೋಲಿಯ ಮೇಲೆ ಪುಸ್ತಕವನ್ನಿಟ್ಟು ನೀವು ಆಹ್ವಾನ ಮಾಡ್ಕೋಬೋದು. ಹಾಗೆಯೇ ಈ ಒಂದು ಸಮಯ ಯಾವಾಗಪ್ಪ ಅಂತಂದರೆ, ಆಶ್ವೀಜ ಮಾಸ ಶುಕ್ಲ ಪಕ್ಷ ಸಪ್ತಮಿ ತಿಥಿಯು ಪ್ರಾರಂಭವಾಗುವಂಥದ್ದು ಒಂಬತ್ತನೇ ತಾರೀಕು ಬುಧವಾರ ಮಧ್ಯಾಹ್ನ ಹನ್ನೆರಡು ಹದಿನೈದಕ್ಕೆ ಪ್ರಾರಂಭವಾದರೆ ಹತ್ತನೇ ತಾರೀಕು ಗುರುವಾರ ಹನ್ನೆರಡು ಗಂಟೆ ಮೂವತ್ತ ಎರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಈ ನಾ ಹತ್ತನೇ ತಾರೀಕು ನಾವು ಆಚರಣೆ ಮಾಡಬೇಕಾಗುತ್ತದೆ. ಬುಧವಾರ ಸಪ್ತಮಿ ಆಗಿರುತ್ತದೆ, ಗುರುವಾರ ಅಷ್ಟಮಿ ಆಗುತ್ತದೆ. ಹತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾದರೆ ಹನ್ನೊಂದನೇ ತಾರೀಕು ಶುಕ್ರವಾರ ಹನ್ನೆರಡು ಗಂಟೆ ಏಳು ನಿಮಿಷದವರೆಗೂ ನಮಗೆ ಅಷ್ಟಮಿ ತಿಥಿ ಇರ್ತದೆ. ಅದರ ನಂತರದಲ್ಲಿ ನೀವು ಅಂದರೆ ಹತ್ತನೇ ತಾರೀಕು ನಾವು ಸರಸ್ವತಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ಒಂಬತ್ತನೇ ತಾರೀಕು ಆಹ್ವಾನ ಮಾಡಿಕೊಂಡು ಹತ್ತನೇ ತಾರೀಕು ನಾವು ಸರಸ್ವತಿ ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಈ ಪೂಜೆ ನಮಗೆ ನವಮಿವರೆಗೂ ಇರ್ತದೆ. ಅಂದರೆ ಈಗ ಒಂದು ಪಕ್ಷದಲ್ಲಿ ಪೀರಿಯಡ್ಸ್ ಪ್ರಾಬ್ಲಮ್ ಆಯ್ತು, ನಾವು ಮತ್ತೊಂದು ಕಾರಣದಿಂದ ನಿಮಗೆ ಸರಸ್ವತಿ ಪೂಜೆ ಈ ಒಂದು ಸಮಯದಲ್ಲಿ ಮಾಡೋದಕ್ಕೆ ಆಗದೆ ಹೋದಾಗ ನವಮಿವರೆಗೂ ನಮಗೆ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಸರಸ್ವತಿ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಮುಂದಿನ ದಿನಗಳಲ್ಲಿ ಅದರ ರಂಗೋಲೆ, ಅದರ ದೀಪಾರಾಧನೆ, ಪೂಜಾ ವಿಧಾನ ಎಲ್ಲದ್ರ ಬಗ್ಗೆನೂ ಕೂಡ ನಾನು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಇನ್ನು ಅಮ್ಮನವ್ರಿಗೆ ಹೂವು ಅಂತ ಬಂದಾಗ ಕಮಲದ ಹೂವು ಅಥವಾ ಬಿಳಿ ಬಣ್ಣದ ಹೂವು, ಅಂದರೆ ಮಲ್ಲಿಗೆ ಹೂವನ್ನು ತೆಗೆದುಕೊಂಡು ಬಂದು ನೀವು ಸರಸ್ವತಿ ಪೂಜೆ ದಿವಸ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗೆಯೇ ಪ್ರಸಾದ ಅಂತ ಬಂದಾಗ ಅಕ್ಕಿ ಪಾಯಸ ಅಥವಾ ತೆಂಗಿನಕಾಯಿಂದ ಮಾಡಿರೋಂಥ ಪ್ರಸಾದ, ಅಂದರೆ ತೆಂಗಿನಕಾಯಿ ಹೋಳಿಗೆ ಮಾಡ್ಬೋದು ಅಥವಾ ಬರ್ಫಿ ಮಾಡ್ಬೋದು, ಅಕ್ಕಿಯಿಂದ ಪಾಯಸ ಮಾಡಿ ತುಂಬಾ ಒಳ್ಳೆಯದು. ಇನ್ನು ಅದ್ರ ಜೊತೆಯಲ್ಲಿ ನೀವು ಬೇಕಾದರೆ ಬಾಳೆಹಣ್ಣಿನ ರಸಾಯನ ಮಾಡ್ಬೋದು, ಪಂಚಾಮೃತ ಅಭಿಷೇಕ ಇವೆಲ್ಲವನ್ನು ಕೂಡ ನೀವು ಮಾಡಿ ಪೂಜೆಯ ದಿವಸ ಪ್ರಸಾದವಾಗಿ ಇಡ್ಬೋದು. ಇನ್ನು ಹೂವಿನ ಬಗ್ಗೆ ಹೇಳಿದ್ದೇನೆ, ಪ್ರಸಾದದ ಬಗ್ಗೆ ಹೇಳಿದ್ದೇನೆ. ಹಾಗೆ ಮಂತ್ರ ಅಂತ ಬಂದಾಗ.
ಇಟ್ಕೊಂಡು ಮಕ್ಕಳಿಗೆ ಹೇಳ್ಕೊಡಿ, ತುಂಬಾ ಒಳ್ಳೆಯದು. ಹಾಗೆ ಮಕ್ಕಳಲ್ಲಿ ಒಂದು ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗೆ ನೀವು ಕೂಡ ಹೇಳಿಕೊಳ್ಳುವುದು ಒಳ್ಳೆಯದು. ಹಾಗೆಯೇ ಮಂತ್ರ ಅಂತ ಬಂದಾಗ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಅಂತೇಳಿ ಒಂದು ಮಂತ್ರ. ಹಾಗೆಯೇ ಮತ್ತೊಂದು ಮಂತ್ರ ಅಂತ ಬಂದಾಗ ಯಾ ಕುಂದೇಂದು ತುಷಾರಹಾರದವಳ ಯಾ ಶುಭ್ರ ವಸ್ತ್ರಾನ್ವಿತ ಯಾ ವೀಣಾ ವರದಂಡ ಮಂಡಿತಕರ ಯಾ ಶ್ವೇತಾ ಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈ ಸದಾ ಪೂಜಿತ ಸಾಮಂಪಾತು ಸರಸ್ವತಿ ಭಗವತಿ ನಿಶೇಷ ಜಾಡ್ಯಾಪಹ ಅಂತೇಳಿ ನೀವು ಈ ಒಂದು ಮಂತ್ರವನ್ನು ಕೂಡ ಮಕ್ಕಳಿಗೆ ಹೇಳಿಕೊಡಿ, ತುಂಬಾ ಒಳ್ಳೆಯದು. ಹಾಗೆ ನೀವು ಕೂಡ ಹೇಳ್ಕೊಳ್ಳಿ. ಆಮೇಲೆ ಮತ್ತೊಂದು ಮಾಹಿತಿ ಸರಸ್ವತಿ ಪೂಜೆಯ ಬಗ್ಗೆ ನಾನು ಇನ್ನೂ ಸಾಕಷ್ಟು ಮಾಹಿತಿ ಕೊಡೋದಿದೆ. ಎಲ್ಲದ್ರ ಬಗ್ಗೆನೂ ಕೂಡ ನಾನು ಒಂದು ಮುಂದಿನ ಒಂದು ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.